ರೇಖಾ, ರೇಖಾ, ಬಾರಮ್ಮ ಇಲ್ಲಿ.
ಹಾಂ, ಬಂದೆ ಅತ್ತೆ, ಹೇಳಿ ಅತ್ತೆ.
ನೋಡಮ್ಮ, ಇನ್ಮೇಲೆ ಮನೇಲಿ ಎಲ್ಲ ಕೆಲಸ ನೀನೇ ಮಾಡಬೇಕು, ಆಯಿತಾ? ಯಾರ್ಯಾರಿಗೆ ಏನೇನು ಬೇಕೋ ನೋಡಿ ನೋಡಿ ಮಾಡಬೇಕು, ಸರಿನೇನಮ್ಮ?
ಹಾಂ, ಸರಿ ಅತ್ತೆ, ಮಾಡ್ತೀನಿ.
ಹಾಂ ಹಾಂ ಸರಿ ಅಮ್ಮ. ಇವಾಗ ಸ್ವಲ್ಪ ಬಟ್ಟೆ ಇದೆ, ಅದನ್ನು ಚೆನ್ನಾಗಿ ಬ್ರಷ್ ಹಾಕಿ ಕೈಯಲ್ಲೇ ಒಗೆದ್ಬಿಡು, ಮಿಷಿನ್ಗೆ ಹಾಕ್ಬೇಡ. ಮತ್ತು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡಿ ಚಿಕನ್ ಫ್ರೈ ಮಾಡಿಬಿಡು, ಸರಿನಮ್ಮ?
ಹಾಂ, ಸರಿ ಅತ್ತೆ, ಮಾಡ್ತೀನಿ.
ಇವತ್ತಿಷ್ಟೊತ್ತಾದರೂ ನನ್ನ ಮಗಳು ಯಾಕೋ ಫೋನೇ ಮಾಡಿಲ್ವಲ್ಲ. ಸರಿ, ನಾನಾದರೂ ಮಾಡಿ ನೋಡೋಣ ಇರು. ಹಲೋ, ಯಾಕಮ್ಮ ಪವಿ, ಬೆಳಗಿನಿಂದ ಫೋನೇ ಮಾಡಿಲ್ಲ? ನೀನು ಫೋನ್ ಮಾಡ್ತೀಯ ಅಂತ ನಾನು ಕಾದು ಕಾದು ನೋಡಿದೆ.
ಹಾಂ ಅಮ್ಮ, ಬೆಳಗಿನಿಂದ ತುಂಬ ಕೆಲಸ ಮನೆಯಲ್ಲಿ. ಒಂದು ಸ್ವಲ್ಪ ಹೊತ್ತು ಬಿಡುವಿಲ್ಲ ನನಗೆ. ತುಂಬ ಕೆಲಸ ಇತ್ತು ಮನೆಯಲ್ಲಿ, ಅದಕ್ಕೆ ಫೋನೇ ಮಾಡಲಿಲ್ಲಮ್ಮ.
ನನ್ನ ಮದುವೆಗೆ ಹೋಗ್ಬೇಕಾದ್ರೆ ಏನು ಹೇಳ್ದೆ ನಿಂಗೆ ನಾನು? ನಿನಗೂ ನಿನ್ನ ಗಂಡನ ಮಾತ್ರ ಅಡುಗೆ ಮಾಡು, ನಿಂದು ನಿನ್ನ ಗಂಡನ ಬಟ್ಟೆ ಮಾತ್ರ ಹೋಗಿ ಅಂತ ಹೇಳಿಲ್ವಾ ನಾನು? ಅದು ಬಿಟ್ಬಿಟ್ಟು ಅತ್ತೆಗೆ ಅತ್ತಿಗೆ ಅಂತ ಎಲ್ಲರಿಗೂ ನೀನು ಸೇವೆ ಮಾಡ್ಕೊಂಡಿದ್ಯಾ ನೀನು. ಇದಕ್ಕೆ ನಾನು ನಿನ್ನ ಮದುವೆ ಮಾಡಿದ್ದು. ನೀನೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಇನ್ನೊಂದು ತಿಂಗಳಲ್ಲಿ ನೀನು ಮತ್ತು ಅಳಿಯಂದ್ರು ಬೇರೆ ಮನೆ ಮಾಡ್ಕೊಂಡು ಬರಬೇಕು, ಸರಿನಾ?
ಅತ್ತೆ, ಹಾಗಾದ್ರೆ ನಾನು ನೆಕ್ಸ್ಟ್ ತಿಂಗಳು ಬೇರೆ ಮನೆ ನೋಡ್ಲಾ?